ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವಂತೆ ಕೆ ಎಸ್ ಒಂದು ಮರುಪರೀಕ್ಷೆ ವಿಚಾರದಲ್ಲಿ ಏನು ನ್ಯಾಯಾಲಯದಿಂದ ಬಂದಿರುವಂಥ ತೀರ್ಪಿನ ವಿಚಾರವಾಗಿ ತುಂಬ ಡಿಸ್ಕಷನ್ಗಳು ನಡೀತಾ ಇದೆ. ನಿನ್ನೆ ನಾನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಅದೇನು ಅಂತಂದರೆ, ಅರ್ಜಿದಾರರಾಗಿರುವಂಥ ಕುಮಾರಿ ಪವಿತ್ರ ಅವರು ಪವಿತ್ರ ಅವರು ಏನೊಂದು ಮಾಹಿತಿಯನ್ನು ಕೊಟ್ಟಿದ್ದರು, ಏನೆಲ್ಲ ಆಯಿತು ಕೆ ಎ ಟಿಲಿ, ಏನು ಫೈಟ್ ಆಯಿತು, ಸೊ ಅದಕ್ಕೆಲ್ಲ ಎಷ್ಟು ಹಣ ಹಣದ ವೆಚ್ಚ ಆಯಿತು, ಯಾರ್ಯಾರಿಂದ ಎಷ್ಟೆಷ್ಟೆಲ್ಲ ಪಡ್ಕೊಂಡಿದ್ದೀವಿ, ಅದೆಲ್ಲ ದಾಖಲೆ ಇದೆ, ಆ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ. ಆ್ಯಂಡ್ ಅವರು ಕೆ ಎ ಟಿಯಲ್ಲಿ ಕೂಡ ಅರ್ಜಿಯನ್ನು ಹಾಕಿದವರು. ಆ್ಯಂಡ್ ಈವನ್ ಹೈಕೋರ್ಟ್ಗೂ ಕೂಡ ಶ್ರೀಕೃಷ್ಣ ಮತ್ತು ಪವಿತ್ರ ಅವರು ಆ್ಯಂಡ್ ಅದರ ಜೊತೆ ಒಂದು ಮೂವತ್ತೆರಡು ಜನ ಎಲ್ಲ ಅಭ್ಯರ್ಥಿಗಳು ಕೂಡ ಅಲ್ಲಿ ಪಿಟಿಷನ್ ಹಾಕ್ಕೊಂಡಿದ್ದರು. ಬಟ್ ಇಲ್ಲಿ ಏನಾಗಿದೆ, ಈಗ ಈ ಒಂದು ಆರ್ಡ್ರನ್ನು ಇಟ್ಕೊಂಡು ತುಂಬ ಜನ ಈಗ ತೇಜೋವಧೆ ಅಥವಾ ವೈಯಕ್ತಿಕವಾಗಿ ಅವರನ್ನು ಬ್ಲೇಮ್ ಮಾಡ್ತಕ್ಕಂಥದ್ದು, ಈವನ್ ಎಲ್ಲ ಸಂಘಟನೆಗಳನ್ನು ಕೂಡ ಈಗ ಬ್ಲೇಮ್ ಮಾಡ್ತಾಯಿದ್ದಾರೆ. ನಾನು ಏನು ಅಂತಂದರೆ ಒಂದು ಹಾನೆಸ್ಟಾಗಿ ಒಂದು ಕ್ವಶನ್ ಮಾಡ್ತಕ್ಕಂಥದ್ದು, ನಿಮಗೆ ಯಾವುದೇ ವಿಷಯದ ಬಗ್ಗೆ ಏನೇ ವಿಚಾರದ ಬಗ್ಗೆ ಗೊಂದಲ ಇದ್ದರೂ ಕೂಡ ಕೂಲಂಕುಷವಾಗಿ ವಿಷಯದ ಬಗ್ಗೆ ನೀವು ಮುಂಚೆನೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗಿತ್ತು. ಒಂದು, ಈಗ ಮುಖ್ಯ ಪರೀಕ್ಷೆಗೆ ಮೂವತ್ತೆರಡು ಜನರಿಗೆ ಮಾತ್ರ ಅರ್ಹತೆ ಕೊಟ್ಟಿದ್ದಾರೆ, ಹಾಗಾದರೆ ಅನ್ಯಾಯ ಆಗಿರುವಂಥ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಎಲ್ಲಿ ಹೋಗಬೇಕು? ಈ ಹಿಂದೆ ನಿಮಗೆ ಗೊತ್ತು, ಮಾನ್ಯ ಮುಖ್ಯಮಂತ್ರಿಗಳೇ ಇಡೀ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡಿಸಿದ್ರು, ಆಯಿತಾ. ಅವತ್ತು ಯಾರೂ ಕೋರ್ಟ್ಗೆ ಹೋಗಿ ನ್ಯಾಯವನ್ನು ಪಡ್ಕೊಂಡಿರಲಿಲ್ಲ. ಬಟ್ ಈ ಬಾರಿ ಕೂಡ ಅದೇ ರೀತಿ ಮುಖ್ಯಮಂತ್ರಿಗಳ ಮೊರೆ ಹೋದರೂ ಕೂಡ ಅವರು ಏನು ಈ ವಿಷಯದಲ್ಲಿ ಹೆಚ್ಚು ಗಮನ ಕೊಡಲಿಲ್ಲ. ನೇರವಾಗಿ ನೀವು ಕೋರ್ಟ್ಗೆ ಹೋಗಿ ಅಂತಂದರು. ಕೆ ಎ ಟಿಗೆ ಹೋದರು, ಕೆ ಎ ಟಿಯಲ್ಲೂ ಕೂಡ ನಮ್ಗೆ ಯಾವುದೇ ನ್ಯಾಯ ಸಿಗಿಲ್ಲ. ಏನು ಹೈಕೋರ್ಟ್ಗೆ ಹೋದರು, ಹೈಕೋರ್ಟಲ್ಲೂ ಕೂಡ ಏನಾಯಿತು, ಪಿಟಿಷನರ್ಸ್ಗಷ್ಟೇ ಅಲೋ ಮಾಡೋದು. ಈಗ ಕೋರ್ಟ್ ಮುಂದೆ ಹೋಗಿ ವಕೀಲರು ವಾದ ಮಾಡಬೇಕಾಗಿರುವಂಥದ್ರಲ್ಲಿ ಹೌದು, ಅದರಲ್ಲಿ ಲೋಪ ಆಯಿತು ನಿಜ. ಹಾಗಂತ ಯಾರೂ ಪಿಟಿಷನರ್ಸು ನಮಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿ ಅಂತ ಪ್ರೇ ಮಾಡ್ಕೊಂಡಿರಲಿಲ್ಲ, ಅದೆಲ್ಲೂ ಕೂಡ ಇಲ್ಲ. ಕೋರ್ಟ್ ನೀಡಿರುವಂಥ ಆದೇಶದನುಸಾರ ಆ ಆದೇಶಕ್ಕೆ ಅವ್ರು ತಲೆಬಾಗಿದ್ದಾರೆ. ಈವನ್ ನಿನ್ನೆ ಅರ್ಜಿದಾರರಂತ ಶ್ರೀಕೃಷ್ಣ ಅವರೇ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ನಾನು ಯಾವುದೇ ಕಾರಣಕ್ಕೂ ಮುಖ್ಯ ಪರೀಕ್ಷೆಯನ್ನು ಅಟೆಂಡ್ ಮಾಡಲ್ಲ ಅಂತ. ಅದರ ಜೊತೆ ಅವರ ಸಂಗಡಿಗರು ಎಲ್ಲರೂ ಕೂಡ, ಯಾರ್ಯಾರೆಲ್ಲ ಪಿಟಿಷನ್ಸ್ರು ಎಲ್ಲರೂ ಕೂಡ ಹೇಳಿದ್ದಾರೆ, ನಾವು ಯಾರೂ ಕೂಡ ಮುಖ್ಯ ಪರೀಕ್ಷೆಯನ್ನು ಬರೆಯೋದಿಲ್ಲ. ಕಾರಣ, ನಮ್ಮ ಉದ್ದೇಶ ಇದ್ದಿದ್ದಂಥದ್ದು ಮರುಪರೀಕ್ಷೆ ಅಥವಾ ಮರು ಅಧಿಸೂಚನೆ, ಒಟ್ಟು ಒಟ್ಟಾರೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಆಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಕೇಳಿದ್ವಿ. ಬಟ್ ಇಲ್ಲಿ ಕೋರ್ಟ್ ಬೇರೆ ರೀತಿಯಾದಂಥ ತೀರ್ಮಾನವನ್ನು ನೀಡಿದೆ. ಸೊ ಈ ತೀರ್ಮಾನವನ್ನು ನಾವು ಸ್ವಾಗತಿಸೋದಿಲ್ಲ. ಹಾಗಾಗಿ ನಾವು ಈ ವಿಷಯದಲ್ಲಿ ಮುಖ್ಯ ಪರೀಕ್ಷೆಗೆ ಹಾಜರಾಗಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಈಗ ದುಡ್ಡು ಇಸ್ಕೊಂಡು ಕೋರ್ಟಲ್ಲಿ ಫೈಟ್ ಮಾಡಿ ನೀವು ಮುಖ್ಯ ಪರೀಕ್ಷೆಗೆ ಅರ್ಹತೆ ಪಡ್ಕೊಂಡ್ರಿ. ನಾನು ವೈಯಕ್ತಿಕವಾಗಿ ಅವರೆಲ್ಲರನ್ನೂ ಕೂಡ ನೋಡಿದ್ದೀನಿ, ಈವನ್ ಕಾಂತ್ ಕುಮಾರ್ ಸರ್ನೂ ಕೂಡ ನೋಡಿದ್ದೀನಿ. ಅವರು ಕೂಡ ವೈಯಕ್ತಿಕವಾಗಿ ತಮ್ಮ ಸ್ವಾರ್ಥ, ಲಾಭ ಅಥವಾ ಯಾರೋ ಒಬ್ಬರನ್ನ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿಸಿದ್ರು ಅನ್ನೋದೇನಿಲ್ಲ. ಆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿರೋದಂಥದ್ದು ಕೋರ್ಟ್ನ ಒಂದು ತೀರ್ಪು, ಅದು ಕೆ ಪಿ ಎಸ್ ಸಿಯ ಒಂದು ಗೇಮ್ ಅಷ್ಟೇ, ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟನ್ನು ಒಡೆಯೋದಕ್ಕೆ. ದಯವಿಟ್ಟು ಯಾರು ಕೂಡ ಇದರಿಂದ ವಿಚಲಿತರಾಗಿ, ನಾವು ಇದೊಂದು ಪರೀಕ್ಷೆ ಅಂತಲ್ಲ, ಮುಂದೆ ಬರುವ ಎಲ್ಲ ನೋಟಿಫಿಕೇಷನ್ ಕೂಡ ಮತ್ತೆ ಅಕ್ರಮಗಳು ನಡೀತವೆ, ಅನ್ಯಾಯಗಳಾಗ್ತವೆ, ಅದರ ವಿರುದ್ಧ ಕೂಡ ಒಗ್ಗಟ್ಟಾಗಿರಲೇಬೇಕು. ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಕೇವಲ ನಮ್ಮ ನಮ್ಮ ನಡುವೆ ಬೈಕಟ್ ಮಾಡೋದಲ್ಲ, ಇಡೀ ಕೆ ಪಿ ಎಸ್ ಸಿಯ ನೋಟಿಫಿಕೇಷನ್ ಎಷ್ಟೇ ಆದರೂ ಕೂಡ ನಾವು ಯಾರೂ ಪರೀಕ್ಷೆಯನ್ನು ಬರೀದಂತೆ ಅಪ್ಲಿಕೇಶನ್ ಹಾಕದಂತೆ ಬೈಕಟ್ ಮಾಡಿದರೆ ಆವಾಗ ಅವ್ರಿಗೊಂದು ಬುದ್ಧಿ ಬರುತ್ತೆ. ಅಲ್ಲಿವರೆಗೂ ವಿದ್ಯಾರ್ಥಿಗಳ ಒಗ್ಗಟ್ಟೇನು ಅನ್ನೋದು ಅವ್ರಿಗೆ ಅರ್ಥ ಆಗಲ್ಲ. ಆ್ಯಂಡ್ ವಿದ್ಯಾರ್ಥಿಗಳ ಒಗ್ಗಟ್ಟನ್ನು ಒಡೆಯೋದು ಅವರಿಗೆ ತುಂಬ ಸಲೀಸಾಗಿ ಗೊತ್ತಿದೆ. ಆ ಕೆಲಸವನ್ನು ಈಗ ಅವ್ರು ಮಾಡ್ತಾ ಇರೋದು. ಈವನ್ ಈಗ ಈ ಬಾರಿ ಅವರು ಗೆದ್ದು ಬಿಟ್ವಿ ಅನ್ನೋ ಒಂದು ಖುಷಿಯಲ್ಲಿರ್ಬೋದು, ಬಟ್ ಇದು ಈ ವಿಷಯ ಇಲ್ಲಿಗೆ ನಿಲ್ಲಬಾರ್ದು ಅಂತ ನಾನು ಹೇಳೋದು. ಇವೇನು ಪ್ರತಿ ಬಾರಿ ಕೂಡ ಇದೇ ಆಗ್ತಾ ಹೋದರೆ, ಹಾಗೇನು ಮುಂದೊಂದು ನೋಟಿಫಿಕೇಷನ್ ಆದರೂ ಅದರಲ್ಲೂ ಕೂಡ ಇದೇ ಮಾಡಿದ್ರು, ನಾವು ಆವಾಗಲೂ ಕೂಡ ಇದೇ ರೀತಿ ಸುಮ್ಮನಾದ್ವಿ ಅಂದರೆ ಎಷ್ಟು ವರ್ಷ ಅಂತ ಈ ಅನ್ಯಾಯ ಅಕ್ರಮವನ್ನು ಸಹಿಸ್ಕೊಂಡು ಹೋಗೋದು? ಈಗ ಆಲ್ರೆಡಿ ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಬರೀ ಇದೇ ನಡ್ಕೊಂಡು ಬಂದಿದೆ. ಇನ್ನೂ ಮುಂಬರುವ ದಿನಗಳಲ್ಲೂ ಕೂಡ ಇದೇ ಆಗುತ್ತೆ. ಆದ ಕಾರಣ ಎಲ್ಲರೂ ಕೂಡ ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ವಿಚಲಿತರಾಗಬೇಡಿ. ಒಬ್ಬರ ಮೇಲೆ ಒಬ್ಬರು ದೂಷಣೆ ಮಾಡ್ತಕ್ಕಂಥದ್ದು, ಅವ್ರು ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿಬಿಟ್ರು, ಅವ್ರು ಬರೀತಾರೆ, ಅವ್ರು ಬರೆಯುವಂಥದ್ದು ಬಿಡುವಂಥದ್ದು ಅವರ ಈಗ ವೈಯಕ್ತಿಕ ಒಂದು ಮನಸ್ಸಾಕ್ಷಿ ಅನ್ನೋದಿರುತ್ತೆ, ಅದಕ್ಕೆ ನಿರ್ಧಾರ ಮಾಡಿರೋದೇ. ಅವ್ರು ಆಲ್ರೆಡಿ ಕೆಲವರು ನಿರ್ಧಾರ ಮಾಡ್ಕೊಂಡಿದ್ದಾರೆ, ನಾವು ಬರೆಯೋದೇ ಇಲ್ಲ, ಕಾರಣ ಬೇಡ, ನಮಗಾಗಿರುವಂಥ ಒಟ್ಟಾರೆ ಎಲ್ಲರಿಗೂ ಆಗಿರುವಂಥ ಅನ್ಯಾಯವನ್ನು ನಾವು ಸಹಿಸ್ಕೊಂಡು ನಾವಷ್ಟೇ ಮುಖ್ಯ ಪರೀಕ್ಷೆಗೆ ಬರೆಯುವಂಥ ಸ್ವಾರ್ಥಿಗಳು ನಾವಲ್ಲ ಅಂತ ಅವ್ರು ಹೇಳಿದ್ದಾರೆ. ಎಲ್ಲರೂ ಕೂಡ ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಲ್ಲ, ಇದು ಇಲ್ಲಿಗೆ ಮುಗಿಯುವಂಥದ್ದಲ್ಲ. ಈ ಅಧಿಸೂಚನೆ ಅಷ್ಟು ಈಸಿಯಾಗಿ ಕಂಪ್ಲೀಟ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಶೋರ್. ಇದರಲ್ಲಿ ಇನ್ನೂ ಲೋಪಗಳು ಸಿಗ್ತವೆ. ಇನ್ನೂ ಮುಖ್ಯ ಪರೀಕ್ಷೆ ಆದಮೇಲೆ ಇನ್ನಷ್ಟು ನಿಮ್ಗೆ ಮಾಹಿತಿ ಗೊತ್ತಾಗುತ್ತೆ, ಏನೇನಾಗುತ್ತೆ, ಎಷ್ಟು ದೊಡ್ಡ ಮಟ್ಟದ ಕರಪ್ಷನ್ ಇದರಲ್ಲಿದೆ ಅಂತ. ದೊಡ್ಡ ಮಟ್ಟದಲ್ಲಿ ಇದು ತನಿಖೆ ಕೂಡ ಆಗುತ್ತೆ. ಖಂಡಿತವಾಗಿ ಈ ನೋಟಿಫಿಕೇಷನ್ ರದ್ದಾಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. Because ಆ ರೀತಿಯಾಗಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಅದರ ಬೆನ್ನಿಗೆ ಭ್ರಷ್ಟರ ಒಂದು ಇಡೀ ಕೂಟ ನಿಂತ್ಕೊಂಡಿದೆ. ಅವ್ರು ಎಷ್ಟು ವೇಗವಾಗಿ ಹಾಲ್ ಟಿಕೆಟ್ ಬಿಡೋದು ಇದೆಲ್ಲ ಪ್ರೊಸೆಸ್ ಮಾಡ್ತಾ ಇದೆ ಅಂದಾಗಲೇ ನೀವು ಅನ್ಕೋಬೇಕು ಅವ್ರು ಯಾವ ರೇಂಜಲ್ಲಿ ಈ ಒಂದು ವಿಷಯದ ಬಗ್ಗೆ ಕೇಂದ್ರೀಕೃತರಾಗಿದ್ದಾರೆ ಅಂತ. ಆ್ಯಂಡ್ ನಿನ್ನೆ ಪಾದಯಾತ್ರೆ ಮಾಡ್ಕೊಂಡು ಬಂದಂಥ ಎಲ್ಲ ವಿದ್ಯಾರ್ಥಿಗಳನ್ನ ಪೊಲೀಸರು ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದು ಕೂಡ ನೀವು ನೋಡಿದ್ದೀರ. ಎಲ್ಲೋ ಕೂತ್ಕೊಂಡು ಯಾವುದ್ಯಾವ್ದ್ರ ಬಗ್ಗೆನೇ ಮಾತಾಡುವಂಥವ್ರನ್ನ ಸಮಾಜದಲ್ಲಿ ಒಪ್ಕೊಳ್ತಾರೆ. ನ್ಯಾಯಕ್ಕಾಗಿ ಅಥವಾ ಒಂದು ಪ್ರಾಮಾಣಿಕತೆಗಾಗಿ ಹೋರಾಟ ಮಾಡೋರನ್ನ ಒಂದು ರೀತಿ ಆರೋಪಿಗಳು, ಅಪರಾಧಿಗಳ ರೀತಿ ನೋಡುತ್ತೆ. ಇದೇ ನಮ್ಮ ವ್ಯವಸ್ಥೆ. ಸೊ ಈ ವ್ಯವಸ್ಥೆ ವಿರುದ್ಧ ನಾವು ನಮ್ಮ ಒಗ್ಗಟ್ಟನ್ನು ಬಿಟ್ಟುಕೊಡದೆ ಹೋರಾಟ ಮಾಡಿದಾಗ ಮಾತ್ರ ಗೆಲುವು ಸಾಧ್ಯ ಅಂತ ಹೇಳ್ತಾ ಧನ್ಯವಾದಗಳು.